ಮಹಾರುದ್ರನಂತೆ ಭಯಂಕರವಾಗಿತ್ತು ಆತನ ಕೋಪಾಗ್ನಿ. ಕಾಲು ಕೆದರಿ ನಿಂತರೆ ಸಾಕು, ಎದುರಿಗಿದ್ದವರ ಎದೆಯಲ್ಲಿ ಬಡಿತದಂತೆ ನಗಾರಿ. ಆದರೆ ಸದ್ಯ ಮೌನಿಯಾಗಿ ಮಲಗಿಬಿಟ್ಟಿದ್ದಾನೆ ಆತ. ಇನ್ನೆಂದೂ ಆತನ ರೌದ್ರತೆ ಕಾಣ ಸಿಗೋದೇ ಇಲ್ಲ. ಯಾಕೆಂದ್ರೆ ಆತ ಮರಳಿ ಬಾರದೂರಿಗೆ ಪಯಣ ಬೆಳೆಸಿದ್ದಾನೆ. ಆದರೆ ಅಭಿಮಾನಿಗಳ ಹೃದಯ ಸಿಂಹಾಸನದಲ್ಲಿ ಮಹಾರಾಜನಾಗಿ ಉಳಿದಿದ್ದಾನೆ. ಎಸ್, ಅವನು ಮುಂಡಗೋಡ್ ಪಾಲಿನ ಮಹಾದಂಡನಾಯಕ. ಆತನ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಹೊರ ಜಿಲ್ಲೆಗಳಲ್ಲೂ ಸಾವಿರ ಸಾವಿರ ಸಂಖ್ಯೆ ಅಭಿಮಾನಿಗಳ ಬಳಗವಿದೆ. ಹುಚ್ಚರಂತೆ ಆರಾಧಿಸೋ ಯುವ ಪಡೆ ಇದೆ. ಅಂತಹ ಮಹಾದಂಡ ನಾಯಕ ಈಗ ಅಕ್ಷರಶಃ ಮೌನಿಯಾಗಿದ್ದಾನೆ. ಸದಾ ಗರ್ಜನೆಯಲ್ಲಿದ್ದ ಆತ ಈಗ ನಿರ್ಲಿಪ್ತವಾಗಿದ್ದಾನೆ. ಅಂದಹಾಗೆ ನಾವಿಲ್ಲಿ ಹೇಳ ಹೊರಟಿರೋದು ಯಾವುದೇ ರಾಜಕಾರಣಿಯ ಕಥೆಯನ್ನಲ್ಲ, ಯಾವುದೇ ಸಿನಿಮಾ ನಟನ ಸ್ಟೋರಿನೂ ಅಲ್ಲ. ಬದಲಾಗಿ ಮುಗ್ಧ ಮನಸ್ಸಿನ ಮೂಕ ಭಾವಗಳಲ್ಲಿ ಅಭಿಮಾನಿಗಳತ್ತ ತನ್ನತ್ತ ಸೆಳೆದ ಭಯಂಕರ ಚತುರ, ಮುಟ್ಟಿದರೆ ಮುನಿದು ಚಿಮ್ಮುವ ತಾಕತ್ತಿನ ಸರದಾರ ಮುಂಡಗೋಡ್ಕ ಮಹಾರಾಜ್ 181 ಪಿಪಿ ಸ್ಪರ್ಧಾ ಹೋರಿಯ ಕಥೆ. ಹೌದು, ಸಾವಿರಾರು ಸಂಖ್ಯೆಯ ಅಭಿಮಾನಿ ಬಳಗವನ್ನ ಹೊಂದಿರೋ ಮುಂಡಗೋಡ್ಕ ಮಹಾರಾಜ್ ಕೊನೆ ಕ್ಷಣದವರೆಗೆ ಮೊದಲಿನ ಗೌಡ್ಕಿ ಗಮ್ಮತ್ತಿನಲ್ಲೇ ಇದ್ದ. ಆದರೆ ಅವನ ಆರೋಗ್ಯ ಕಳೆದ ಕೆಲ ದಿನಗಳಿಂದ ಕೊಂಚ ಹದಗೆಟ್ಟು ಶನಿವಾರ ತಡರಾತ್ರಿ ಬಾರದ ಲೋಕಕ್ಕೆ ತೆರಳಿದ.
ಮುಂಡಗೋಡ ಮಹಾರಾಜ ಅಂತೇಳಿ ಹೋರಿ, ಕರ್ನಾಟಕದ ಪ್ರಸಿದ್ಧ ಹೋರಿ. ನಮ್ಮ ಮುಂಡಗೋಡ ತಾಲೂಕೊಳಗ ಪಿಪಿ ಹೋರಿ ಮೊಟ್ಟ ಮೊದಲು ಹೋರಿದ ನಮ್ಮ ಅನಿಲ್ ಅಣ್ಣ ಮತ್ತು ಸುನಿಲ್ ಅಣ್ಣ ಅಂತೇಳಿ ಕಟ್ಟಿದ್ರ. ಆದ್ರ ಅನಿವಾರ್ಯ ಅಭಿಮಾನಿಗಳನ್ನ ಬಿಟ್ಟು ಇವತ್ತು ಆಗಲೇತಿ ಹೋರಿ. ಇಡೀ ಹೋರಿ ಹಬ್ಬಕ್ಕ ಇದು ತುಂಬಲಾರ್ದ ನಷ್ಟ.
ನಿಜ, ಮುಂಡಗೋಡ್ಕ ಮಹಾರಾಜ್ 181 ಪಿಪಿ ಸ್ಪರ್ಧಾ ಹೋರಿ ಎಂದೇ ಖ್ಯಾತಿಯಾಗಿರುವ ಹೋರಿ ತೀವ್ರ ಅನಾರೋಗ್ಯದಿಂದ ಬಳಲಿ ಮೃತಪಟ್ಟಿದೆ. ರಾಜ್ಯದ ನಾನಾ ಭಾಗಗಳಲ್ಲಿ ನಡೆದಿದ್ದ ಅನೇಕ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ಅದರಲ್ಲೂ ಹಾನಗಲ್, ಬೆಟ್ಟದ ಕುರ್ಲಿ ಹಾಗೂ ಕಚವಿ ಹೀಗೆ ಅನೇಕ ಗ್ರಾಮಗಳಲ್ಲಿ ನಡೆದ ಹೋರಿ ಬೆದರಿಸುವ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಭಾರಿ ಬಹುಮಾನಗಳನ್ನ ಬಾಚಿಕೊಂಡಿತ್ತು. ಹೀಗೆ ಅನೇಕ ಜನರ ಮನಸ್ಸನ್ನ ಗೆದ್ದು ತನ್ನದೇ ಆದ ಅಭಿಮಾನಿ ಬಳಗ ಹೊಂದಿದ್ದ ತಾಲೂಕಿನ ಮೊಟ್ಟ ಮೊದಲ ಪಿಪಿ ಹೋರಿ ಎಂದು ಖ್ಯಾತಿ ಪಡೆದಿತ್ತು. ಆದರೆ ಇವತ್ತು ಮುಂಡಗೋಡ್ಕ ಮಹಾರಾಜ್ ಅಸುನೀಗಿದ್ದಾನೆ. ಹೀಗಾಗಿ ಸಾವಿರಾರು ಅಭಿಮಾನಿಗಳಲ್ಲಿ ದುಃಖ ಮಡುಗಟ್ಟಿದೆ. ಮುಂಡಗೋಡ್.